ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ bigboss ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಡೈಲಿ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಇಷ್ಟು ದಿನ ಯಾರೆಲ್ಲ ಅಂದರೆ ಒಂದು ವಾರದಿಂದ ಯಾರೆಲ್ಲ bigboss ವಾರದ ಪಂಚಾಯತಿಗೋಸ್ಕರ ಕಾಯ್ತಿದ್ರು ಅವರಿಗೆ ಕೊನೆಗೂ ಸಿಹಿಗಳಿಗೆ ಅಂದರೆ ಅಮೃತಗಳಿಗೆ ಬಂದಾಯಿತು. ಯಾಕಂದರೆ ಇಷ್ಟು ದಿನ ಎಲ್ಲರೂ ಇದ್ಯಾರು ashvini gouda ಅವರು ಮತ್ತು janvi ಅವರಿಗೆ ಕ್ಲಾಸ್ ತಗೊಳ್ಳೋದನ್ನ, ಕಿಚ್ಚ ಸುದೀಪ್ ಅವ್ರ ಕ್ಲಾಸ್ ತಗೊಳ್ಳೋದು ನೋಡಬೇಕು ಅಂತ ಕಾಯ್ತಾಯಿದ್ರು. ಅದು ಈ ವಾರ ನೆರವೇರೇ ಬಿಟ್ಟಿದೆ. ಯಾಕಪ್ಪ ಅಂತ ಹೇಳಿದರೆ ashvini gouda ಅವರು ಮತ್ತು janvi ಅವರು ಈ bigboss ಮನೆ ನಮ್ಮದೇ ಏನು, ನಮ್ಮದೇ ಇಲ್ಲಿ ದರ್ಬಾರ್, ಯಾರು ನಮ್ಮನ್ನು ಕೇಳೋರು ಅನ್ನೋ ಥರ ಮೆರೀತಾ ಇದ್ರು bigboss ಮನೆಯಲ್ಲಿ. ಇಷ್ಟಿಷ್ಟಕ್ಕೂ ಸಣ್ಣ ವಿಚಾರಗಳಿಗೂ ಜಗಳ ತೆಗೆದು ಬೇರೆಯವ್ರ ಮೇಲೆ ಮುಗಿಬೀಳ್ತಿದ್ರು. ಅದು ಅಲ್ಲದೆ ಅವರು ದಬ್ಬಾಳಿಕೆನ ಮನೆ ಮೇಲೆ ಇತರ ಸ್ಪರ್ಧಿಗಳು ಅನುಭವಿಸ್ಬೇಕಾಗಿತ್ತು. ಇಲ್ಲಿ ಇತರ ಸ್ಪರ್ಧಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ರಕ್ಷಿತಾ ಅವ್ರನ್ನೇ ಅವರು ಟಾರ್ಗೆಟ್ ಮಾಡಿ ಮಾತಾಡಿಸ್ತಿದ್ರು. ಯಾಕೆ ಅಂದರೆ ಅವರಿಗೆ ಸರಿಯಾಗಿ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ, ಮತ್ತು ಅವಳು ಸಣ್ಣ ಹುಡುಗಿ ಅಂತೇಳ್ಬಿಟ್ಟು ಅವರೆಲ್ಲ ಆ ರೀತಿ ಮಾತಾಡಿಸ್ತಿದ್ರು. ಹಾಗಾಗಿ ಇವತ್ತು ಈ ವಾರ ಮಾತ್ರ ಕಿಚ್ಚ ಸುದೀಪ್ ಅವ್ರಿಗೆ ಸರಿಯಾಗಿ ಕ್ಲಾಸ್ ತಗೊಂಡು ಸರಿಯಾಗಿ ಬೆವರಿಳಿಸಿದ್ದಾರೆ. ಸುದೀಪ್ ಅವರು ಮೊದಲೇ ಹೇಳಿರೋ ಥರ ನಾವು ಕೊಟ್ಟ ಮಾತನ್ನು ತಪ್ಪೋದಿಲ್ಲ, ತಪ್ಪಿ ನಡೆದವ್ರಿಗೆ ನಾವು ತಲೆಗೆ ಸರಿಯಾಗಿ ಕುಟುಕದೆ ಬಿಡೋದಿಲ್ಲ ಅಂತೇಳಿ ಹೇಳ್ದಂಗೆ ಅವರು ತಲೆಗೆ ಕುಟ್ಟಿನೇ ಮಾತಾಡಿದ್ದಾರೆ. ಅಂದರೆ ಕುಟ್ಟೋದಂದರೆ ಕೈಯಲ್ಲೋಗಿ ಕುಟ್ಟೋದಲ್ಲ, ಹಾಗೆ ಮಾತಲ್ಲೇ ಅವರಿಗೆ ತಿವಿದಿದ್ದಾರೆ. ashvini gouda ಅವರು ಮಾತಾಡಿರೋ ಕೆಲವು ಮಾತುಗಳನ್ನೇ ತಗೊಂಡು ಕಿಚ್ಚ ಸುದೀಪ್ ಅವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ashvini gouda ಅವರು Rakshita shetty ಅವ್ರನ್ನ ಲಗೇಜ್ ತೆಗೆದು ಬಿಸಾಕ್ಬಿಟ್ಟು ಅವ್ರ ಬಟ್ಟೆ ಎಲ್ಲ ತೋರಿಸಿ ನೀನು ಎಲ್ಲಿಂದ ಬಂದಿದೆಯಾ ಅಂತ ಗೊತ್ತು ಅಂತೇಳಿ ಅವರಿಗೆ ಒಂಥರ ಫುಲ್ಲು ಹರ್ಟ್ ಆಗೋ ಥರ ಮಾತಾಡಿದರು. ಆ ಮಾತಿಡ್ಕೊಂಡು ಕಿಚ್ಚ ಸುದೀಪ್ ಅವರು ಕಾರ್ಟೂನ್ ಅಂತ ಹೇಳಿದ್ರಿ, ಮತ್ತು ಸುದಿ ಅವರು ನಿಮ್ಮನ್ನು ಆವಮ್ಮ ಈವಮ್ಮ ಅಂತ ಹೇಳಿದ್ದಕ್ಕೆ ನೀವು ಸಿಟ್ಟು ಮಾಡಿಕೊಂಡು ನನ್ನ ಆವಮ್ಮ ಈವಮ್ಮ ಅಂತ ಅನ್ಬೇಡಿ, ನನಗೆ ashvini gouda ಅಂತ ಹೆಸರಿದೆ, ಸರಿಯಾಗಿ ಅಶ್ವಿನಿ ಅಂತ ಕರೀರಿ ಅಂತ ಹೇಳಿ ಅವರಿಗೆ ವಾರ್ನ್ ಮಾಡಿದ್ರಿ. ಆದರೆ ನೀವೇ ನಿಮ್ಮ ಲಿಮಿಟ್ಸ್ನ ಕ್ರಾಸ್ ಮಾಡಿ ನೀವೇ ಲೇಡಿ ಈ ಲೇಡಿ ಅಂತೆಲ್ಲ ಮಾತಾಡಿದಿರಿ, ಇದು ನಿಮಗೆ ಎಷ್ಟು ಸರಿ ಅನಿಸುತ್ತೆ ಅಂತ ಅವರಿಗೆ ಸರಿಯಾಗಿ ಕ್ವಶನ್ ಮಾಡಿದ್ದಾರೆ. ಆಗ janvi ಅವರು ಮಧ್ಯೆ ಬಂದುಬಿಟ್ಟು, ಇಲ್ಲ ಅದು ನಾವು ಫನ್ಗಂತ ಮಾಡಿದ್ದು, ಆದರೆ ಅದು ಇಷ್ಟೆಲ್ಲ ಅವಾಂತರ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತೇಳಿ ಮಧ್ಯಕ್ಕೆ ನಡಕ್ಕೆ ಬಂದು ಮಾತಾಡ್ಕೋತಾರೆ. ಅದಕ್ಕೆ ಸುದೀಪ್ ಅವರು, ನೀವು ಫನ್ನು ಅಂದ್ಕೊಂಡು ನಿಮ್ಮ ನಿಮ್ಮ ಪರ್ಸ್ನಾಲಿಟಿಗಳನ್ನೇ ನೀವು ಹಾಳು ಮಾಡ್ಕೊಂಡು ಹೋದ್ರಿ ಆಡಿಯನ್ಸ್ ಮುಂದೆ, ನಿಮಗೆ ಅದು ನಿಮಗೆ ಅರ್ಥ ಆಗ್ತಿದೆಯಾ ಅಂತೇಳಿ ಅವರಿಗೆ ಪ್ರಶ್ನೆ ಮಾಡ್ತಾರೆ ತಿರುಗಿಸಿ. ಒಬ್ಬರ ಗೌರವ, ಒಬ್ಬರ ಅಸ್ತಿತ್ವ, ಒಬ್ಬರ ಮರ್ಯಾದೆ ಅದು ಇನ್ನೊಬ್ಬರ ಆಸ್ತಿ ಮತ್ತು ಆಟದ ಸಾಮಾನು ಆಗಬಾರ್ದು, ಅದು ಯಾರಪ್ಪನ ಸ್ವತ್ತು ಅಲ್ಲ ಅಂತೇಳಿ ಬೆಂಚ್ಗೆ ಕುಟ್ಟಿ ಕುಟ್ಟಿ ಅವ್ರಿಗೆ ಅರ್ಥ ಆಗೋ ಥರ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸುದೀಪ್ ಅವರು ಆ ರೀತಿ ಬೆಂಚ್ಗೆ ಕುಟ್ಟಿ ಕುಟ್ಟಿ ಹೇಳೋದು ನೋಡಿ bigboss ಫ್ಯಾನ್ಸ್ಗೆ ಎಷ್ಟು ಖುಷಿ ಆಯಿತು ಅಂತ ಹೇಳೋದಕ್ಕಾಗೋದಿಲ್ಲ, ಅಷ್ಟು ಖುಷಿಪಟ್ಟು ಕೂಗಾಡಿದ್ದಾರೆ. ಇದರಿಂದ ashvini gouda ಮತ್ತು janvi ಅವರ ಅಹಂಕಾರಕ್ಕೆ ದೊಡ್ಡ ಪೆಟ್ಟೆ ಬಿದ್ದಂತಾಗಿದೆ. ಇದು ಅಲ್ಲದೆ ಈ ಬಾರಿ Rakshita shetty ಅವ್ರ ಪರ ಪ್ರತಿ ಸಲ ಮಾತಾಡ್ತಾ ಅವ್ರಿಗೆ ಬೆನ್ನಿಗೆ ನಿಂತು ಅವ್ರಿಗೆ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಿದ್ದ ಗಿಲ್ಲಿ ಅವ್ರಿಗೆ ಈ ಬಾರಿ ಈ ಸೀಸನ್ನ ಮೊಟ್ಟ ಮೊದಲ ಕಿಚ್ಚನ ಚಪ್ಪಾಳೆ ಅವ್ರಿಗೆ, ಅಂದರೆ ಗಿಲ್ಲಿ ಅವ್ರಿಗೆ ಸಿಕ್ಕಿದೆ. ಗಿಲ್ಲಿ ಅಭಿಮಾನಿಗಳಿಗೆ ಮತ್ತು Rakshita shetty ಅವರ ಅಭಿಮಾನಿಗಳಿಗೆ ಹಾಗೂ bigboss ಅಭಿಮಾನಿಗಳಿಗಂತೂ ತೀರಾ ಅಂದರೆ ತೀರಾ ಸಂತೋಷ ಸುದ್ದಿ ಅಂದರೆ ಹೇಳಿದ್ರು ತಪ್ಪಾಗೋದಿಲ್ಲ. ಮನೆಯಲ್ಲಿ ಅವ್ರು Rakshita shetty ಪರ ಅವ್ರಿಗೆ ಅಂದರೆ ashvini gouda ಅವರು ಮತ್ತು janvi ಅವರು ಅಷ್ಟೆಲ್ಲ ಮಾತಾಡಿದರು, ಅವ್ರ ವಿರುದ್ಧ ಯಾರೂ ಮಾತಾಡೋಕೆ ಹೋಗಲಿಲ್ಲ. ಆದರೆ ಗಿಲ್ಲಿ ಅವ್ರು ಮಾತ್ರ ನೇರ ದಿಟ್ಟ ಅನ್ನೋ ಥರ ಅವರಿಗೆ ಸರಿಯಾಗಿ ತಿರುಗೇಟು ಕೊಡ್ತಿದ್ರು, ಹಾಗೆ ಸರಿಯಾಗಿ ತಿರುಗಿಸಿ ಮಾತಾಡ್ತಾ ಇದ್ರು. ಅದರಿಂದ ಈ ಬಾರಿ ಕಿಚ್ಚನ ಚಪ್ಪಾಳೆ ಅವರಿಗೆ ತಲುಪಿರೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ ಅನಿಸುತ್ತೆ. ಇನ್ನು ಈ ವಾರ ಮಂಜು ಭಾಷಿಣಿಯವರು ಮತ್ತು ಅಶ್ವಿನಿ SN ಅವರು ಎಲಿಮಿನೇಟ್ ಆಗಿ bigboss ಮನೆಯಿಂದ ಹೊರ ಬಿದ್ದಿದ್ದಾರೆ. ಮಂಜು ಭಾಷಿಣಿ ಅವರಿಗೆ ಸ್ವಲ್ಪ ಆಟ ಆಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅದು ಅಲ್ಲದೆ ಇವರು ಅಶ್ವಿನಿ ಅವರು, ashvini gouda ಮತ್ತು janvi ಅವರು ಬಕೆಟ್ ಆಗಿ ಹೊರಗೆ ಬಿದ್ದರು ಅನ್ನೋ ಅಭಿಪ್ರಾಯ ಎಲ್ಲರಿಂದನೂ ಕೇಳಿ ಬರ್ತಾ ಇದೆ. ಇಷ್ಟು ದಿನ ಚೆನ್ನಾಗಿ ಆಡ್ತಿದ್ದ ಅಶ್ವಿನಿ ಅವರು ಸಡನ್ನಾಗಿ ashvini gouda ಮತ್ತು janvi ಅವರ ಪರವಾಗಿ ಮಾತಾಡ್ತಿದ್ದಿದ್ದು, ಅವ್ರ ಪರವಾಗಿ ಅವ್ರ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದು ಯಾರಿಗೂ ಅಷ್ಟೊಂದು ಹಿಡಿಸ್ಲಿಲ್ಲ. ಅವ್ರ ಬಕೆಟು ಅಂತ ಅವರು ಕರ್ಸ್ಕೊತಿದ್ರು. ಹಾಗಾಗಿ ಅವರನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಅನಿಸುತ್ತೆ. ಅವ್ರಿಗೆ ಯಾರು ವೋಟ್ ಮಾಡದೆ ಮನೆಯಿಂದ ಹೊರಗೆ ಹಾಕಿದ್ದಾರೆ ಅನಿಸುತ್ತೆ ಕನ್ನಡದ ಜನತೆ. ಇನ್ನು ಈ ವಾರ ಕಿಚ್ಚನ ಪಂಚಾಯತಿಯಲ್ಲಿ ashvini gouda ಅವರು ಮತ್ತು janvi ಅವರು ಬೆವರಿಳಿಸಿದ್ದು ನಿಮ್ಗೆಲ್ರಿಗೂ ಎಷ್ಟು ಇಷ್ಟ ಆಯಿತು ಅಂತೇಳಿ ಕಾಮೆಂಟ್ ಮಾಡಿ. ಹಾಗೆ ಈ ಬಾರಿ ಸೀಸನ್ ಫಸ್ಟ್ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಕ್ಕಿದ್ದು ನಿಮಗೂ ಸಂತೋಷ ಆಗಿದ್ದರೆ ಲೈಕ್ ಮಾಡಿ. ಇವರದು ಮಂಜು ಭಾಷಿಣಿಯವರು ಮತ್ತು ಅಶ್ವಿನಿ ಅವರು ಮನೆಯಿಂದ ಹೊರಗೋಗಿದ್ದು ನಿಮಗೆ ಏನು ಅನಿಸ್ತು ಅವ್ರ ಬಗ್ಗೆ? ಯಾರು ಅವರಿಬ್ಬರಲ್ಲಿ ಮನೆಯಲ್ಲಿ ಯಾರು ಇರಬೇಕಾಗಿತ್ತು, ಯಾರು ಹೋಗ್ಬೇಕಾಗಿತ್ತು, ಇಲ್ಲ ಇಬ್ಬರು ಹೋಗಿದ್ದು ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಾಮೆಂಟ್ ಹಾಕಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.